ಏನು ಸಮಸ್ಯೆ ಇಲ್ಲ. ಇದರ ಮೇಲೆ because Krishna ನದಿ ಅವ್ರು ಮಾನಿಟರ್ ಮಾಡ್ತಾರೆ. ಘಟಪ್ರಭಾ ಮೇಲೆ ಈ ಪಾಯಿಂಟ್ ಏನಿದೆ ಇದು ಸಪರೇಟ್ಲಿ ಬಂದು ನಿಮ್ಗೆ ಜಾಯಿನ್ ಆಗುತ್ತೆ ಮತ್ತೆ ನೀರು. ಸೊ ಇದು ನಾವು ಇಂಡಿವಿಜುವಲಿ ಮಾನಿಟರ್ ಮಾಡಬೇಕು. ಅಲ್ಲಿ ಹಿಡಕಲಲ್ಲಿ ನಮಗೆ ಕಂಪ್ಲೀಟ್ಲಿ ಗೊತ್ತಾಗ್ತಾ ಇದೆ, ಬಟ್ ಈ ಪಾಯಿಂಟ್ ಇಂದ ನಮ್ಗೆ ಎಷ್ಟಾಗ್ತಾ ಇದೆ ಅನ್ನೋದು ನಮ್ಗೆ ಮಾಹಿತಿ ಬರ್ತಾ ಇದೆ.
ಇನ್ನೊಂದು ಇದು ಎನ್ ಎಚ್ ಪಿ ಒಳಗೆ ಅದು ಆನ್ಲೈನ್ ಗೇಜಿಂಗ್ ಮಾಡೋದು ನಡೀತಾ ಇದೆ ಸರ್. ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ sir. So that will come automatic.
ಇದಕ್ಕೆ ಹಿಡ್ಕಲ್ ಡ್ಯಾಮ್ ಆಗಿದ್ಮೇಲೆ ಎಷ್ಟು ಹಳ್ಳಗಳು ಜಾಯಿನ್ ಆಗ್ತವೆ, ಸಣ್ಣ ಸಣ್ಣ ಹಳ್ಳ.
ಇದೆ ಸರ್ ನಮ್ಮದೇನು
ಮತ್ತೆ ಅದು ಹಿಂದೆನೆ ಇರ್ತದೆ, ಸಣ್ಣ ಸಣ್ಣ, ಅದಕ್ಕಿಂತ ಸಣ್ಣ ಸ್ಟ್ರೀಮ್ಸ್
ಮಾರ್ಕಂಡೆ ಮಾರ್ಕಂಡೆ ಏನಾಗುತ್ತೆ ಮುಂದೆ ಅದಕ್ಕಿಂತ ಸಣ್ಣ ಸ್ಕೀಮ್ ಅಂತ ಯಾವುದು ಇಲ್ಲ.
ಯಾವುದೇ ಇಲ್ಲ.
Even before Hiranyakeshi only there small small stream.
ಇವತ್ತು ಜಿಲ್ಲಾಧಿಕಾರಿಯಾಗಿ ನಾನು ಮತ್ತೆ SP ಅವರು, ಸಿ ಒ ಅವರು, ಎಲ್ಲ ಅಧಿಕಾರಿಗಳು, ದೇಶಿ ತಹಶೀಲ್ದಾರ್, ಎ ಸಿ ಮತ್ತು ಮೇಜರ್ ಮೈನರ್ ಇರಿಗೇಷನ್ ಅಧಿಕಾರಿಗಳು ಎಲ್ಲರೂ ನಾವೀಗ ಲೋಳ್ಸೂರ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಗೋಕಾಕ್ ತಾಲೂಕಲ್ಲಿ ಏನು ಪ್ರವಾಹ ಪರಿಸ್ಥಿತಿ ಇದೆ ಅದನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ. ಮುಂದಿನ ಎರಡು ದಿವಸ ಸ್ವಲ್ಪ ಮಳೆ ಆಗೋ ಸಾಧ್ಯತೆಗಳು ಇದೆ. ಅದರಿಂದ ಇಲ್ಲಿ ಯಾವ ರೀತಿ ಪ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಬ್ರಿಡ್ಜ್ ಏನಿದೆ ಈ ಪಾಯಿಂಟಲ್ಲಿ ಸರಿಸುಮಾರು ಇಪ್ಪತ್ತೆರಡೂವರೆ ಸಾವಿರ ಕ್ಯೂಸೆಕ್ಸ್ ನೀರು ಹೋಗಿ ಘಟಪ್ರಭಾಗೆ ಸೇರಿಬಿಟ್ಟು ಫೈನಲಿ ನಮ್ಮ ಆಳಮಟ್ಟಿಗೆ ಹೋಗುತ್ತೆ. ಅದೇ ರೀತಿ ಕೃಷ್ಣಾ ಕ್ಯಾಚ್ಮೆಂಟ್ ಏರಿಯಾದಿಂದ ನಮಗೆ ಕಳ್ಳೋಳ ಬ್ಯಾರೇಜಿಂದ ಹಿಪ್ಪರಗಿ ಬ್ಯಾರೇಜ್ ಮುಖಾಂತರ ಆಳಮಟ್ಟಿ ಡ್ಯಾಮಿಗೆ ಸರಿಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಹೋಗಿ ಒಟ್ಟು ನಮ್ಮ ಜಿಲ್ಲೆಯಿಂದ ಒಂದು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಈಗ ಆಳಮಟ್ಟಿನಲ್ಲಿ ಬೆಳಿಗ್ಗೆಯಿಂದ ಎರಡು ಲಕ್ಷ ಕ್ಯೂಸೆಕ್ಸ್ನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಅವರು ಬಿಡ್ತಾ ಇದ್ದಾರೆ. ಸೊ ಅಲ್ಲಿಂದ ಮತ್ತೆ ನಮ್ಮ ರಾಯಚೂರು ಎಂಟೈರ್ ಏರಿಯಾಗೆ ನೀರು ಈಗ ಹರಿತಾ ಹೋಗುತ್ತೆ. ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಒಂದು ಹತ್ತು ಸಾವಿರ ಕ್ಯೂಸೆಕ್ಸ್ ಇನ್ನು ಇವತ್ತು ಹಿಡಕಲ್ ಡ್ಯಾಮಿಂದ ನಾವು ನಮ್ಮ ಮೇಜರ್ ಇರಿಗೇಷನ್ ಇಂದ ಬಿಡ್ತಾ ಇದ್ದಾರೆ. ಸೊ ಅದು ಇಲ್ಲಿ ಜೋ ಇಲ್ಲಿ ಸೇರಿಸ್ಬಿಟ್ಟು ಇಲ್ಲಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಹೋಗಿ ನಮ್ಮ ಘಟಪ್ರಭಾ ನದಿ ಮುಖಾಂತರ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಇದರಿಂದ ಒಂದು ಎರಡು ಮೂರು ಗ್ರಾಮಗಳಲ್ಲಿ ಸ್ವಲ್ಪ ತೊಂದರೆ, ಗ್ರಾಮಗಳಿಗೆ ತೊಂದರೆ ಆಗಲ್ಲ, ಬಟ್ ಅಲ್ಲಿರುವಂಥ ಹೊಳೆಗಳಿಗೆ ಸ್ವಲ್ಪ ನೀರು ನುಗ್ಗೋ ಸಾಧ್ಯತೆಗಳು ಇರುತ್ತದೆ. ಅದರಿಂದ ನಾನು, SP ಅವರು, ಸಿ ಒ ಅವರು ನಾವು ಹೋಗಿ ಈಗ ಊದುಗಟ್ಟಿ ಇರ್ಬೋದು, ಮತ್ತು
ಚಿಗಡೊಳ್ಳಿ ಮೇಡಮ್.
ಚಿಗಡೊಳ್ಳಿ, ಮೆಳವಂಕಿ ಈ ಗ್ರಾಮಗಳನ್ನು ನಾವು ಸ್ವಲ್ಪ ಭೇಟಿ ಮಾಡ್ತೀವಿ. ಭೇಟಿ ಮಾಡಿಕೊಂಡು ಅಲ್ಲಿ ಜನರ ಜೊತೆ ಮಾತಾಡಿ ಮನವೊಲಿಸಿ ಇವತ್ತೇ ಸ್ವಲ್ಪ ಪ್ರಿಕಾಷನರಿ ಮೆಷರ್ ತಗೊಂಡು ಯಾರ್ಯಾರು ಕಾಳಜಿ ಕೇಂದ್ರಕ್ಕೆ ಬರಲಿಕ್ಕೆ ರೆಡಿ ಇದ್ದಾರೋ ಅವರನ್ನು ಶಿಫ್ಟ್ ಮಾಡಿಸ್ಕೊಂಡು ಹಾಗೂ ಆ, ಸಂಬಂಧಿಕರ ಮನೆಗೂ ಹೋಗ್ಬೋದು, ನಮಗೇನು ಆಕ್ಷೇಪಣೆ ಇಲ್ಲ. ಆ ಥರ ನಾವು ವ್ಯವಸ್ಥಿತವಾಗಿ ಎಲ್ಲ ಕ್ರಮಗಳನ್ನು ವಹಿಸಲಿಕ್ಕೆ ನಾವು ಇವತ್ತು ಇವತ್ತು ಬಂದಿದ್ದೀವಿ.
ಈಗ ತರ್ಟಿ ಫೈವ್.